ನಮಸ್ಕಾರ ಪ್ರಿಯ ವೀಕ್ಷಕರೇ, ನಾನು ಇವತ್ತು ನಿಮಗೆ ಧನುರ್ಮಾಸದ ಸಂಪೂರ್ಣ ಮಾಹಿತಿ ಹಾಗೂ ಪೂಜಾ ವಿಧಾನ, ಧನುರ್ಮಾಸ ಶುಭವೋ ಅಶುಭವೋ, ಆಚರಣೆ ಹೇಗೆ, ಯಾವ ದೇವರ ಆರಾಧನೆ ಹೆಚ್ಚಾಗಿ ಮಾಡಬೇಕು, ಧನುರ್ಮಾಸದಲ್ಲಿ ನವಗ್ರಹಗಳನ್ನು ಏಕೆ ಪೂಜಿಸಬೇಕು ಎಂಬುದರ ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿಸಲಾಗಿದೆ. ವಿಡಿಯೋ ಎಲ್ಲೂ ಸ್ಕಿಪ್ ಮಾಡದೆ ಫುಲ್ ವಿಡಿಯೋ ನೋಡಿ. ಹಾಗೆ ಇಂತಹ ಹೆಚ್ಚಿನ ಮಾಹಿತಿಗಾಗಿ ನನ್ನ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಹಾಗಿದ್ದರೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ವರ್ಷದ ಧನುರ್ಮಾಸ ಯಾವಾಗ ಪ್ರಾರಂಭವಾಗುತ್ತೆ ಎಂದು ಮೊದಲಿಗೆ ತಿಳಿಯೋಣ. ಡಿಸೆಂಬರ್ ಹದಿನಾರನೇ ತಾರೀಕು ಸೋಮವಾರದಿಂದ ಪ್ರಾರಂಭವಾಗಿ ಎರಡು ಸಾವಿರದ ಇಪ್ಪತ್ತೈದು ಜನವರಿ ಹದಿಮೂರನೇ ತಾರೀಕಿನವರೆಗೆ ಪೂರ್ತಿ ಒಂದು ತಿಂಗಳ ಕಾಲ ಧನುರ್ಮಾಸವಿರುತ್ತದೆ. ಸೂರ್ಯನು ಪ್ರತಿ ತಿಂಗಳು ಒಂದೊಂದು ರಾಶಿಯಿಂದ ಮತ್ತೊಂದು ರಾಶಿಗೆ ಪ್ರವೇಶಿಸುತ್ತಾನೆ. ಹಾಗೆ ವೃಶ್ಚಿಕ ರಾಶಿಯಿಂದ ಸೂರ್ಯನು ಧನುರ್ ರಾಶಿಗೆ ಪ್ರವೇಶಿಸುತ್ತಾನೆ. ಇದನ್ನೇ ಧನುರ್ಮಾಸ ಅಥವಾ ಧನುರ್ ಸಂಕ್ರಮಣ ಎಂದು ಕರೆಯುತ್ತೇವೆ. ಧನುರ್ಮಾಸ ಮಾರ್ಗಶಿರ ಮಾಸದ ಹುಣ್ಣಿಮೆ ಆದ ನಂತರದಲ್ಲಿ ಪ್ರಾರಂಭವಾಗುತ್ತದೆ. ಧನುರ್ಮಾಸವನ್ನು ಕೋದಂಡ ಮಾಸ ಅಥವಾ ಶೂನ್ಯ ಮಾಸ ಎಂದು ಕರೆಯುತ್ತಾರೆ. ಪ್ರತಿ ಮಾಸಕ್ಕೂ ಅದರದ್ದೇ ಆದ ಪ್ರಾಮುಖ್ಯತೆ ಇರುತ್ತದೆ. ಹಾಗೆ ಧನುರ್ಮಾಸಕ್ಕೂ ಕೂಡ ಅದರದ್ದೇ ಆದ ಪ್ರಾಮುಖ್ಯತೆ ನೀಡಲಾಗಿದೆ. ಈ ಮಾಸದಲ್ಲಿ ಹೆಚ್ಚಾಗಿ ಲಕ್ಷ್ಮೀನಾರಾಯಣರನ್ನು ಹಾಗೂ ನವಗ್ರಹಗಳನ್ನು ಪೂಜಿಸಲಾಗುತ್ತದೆ. ದೇವತೆಗಳಿಗೆ ಅದರದ್ದೇ ಆದ ಕಾಲಮಾನ ಇರುತ್ತದೆ. ಅದುವೇ ದಕ್ಷಿಣಾಯಣ ಮತ್ತು ಉತ್ತರಾಯಣ. ದಕ್ಷಿಣಾಯನದಲ್ಲಿ ದೇವರುಗಳಿಗೆ ರಾತ್ರಿ ಸಮಯ, ಉತ್ತರಾಯಣ ಎಂಬುದು ಹಗಲು ಎಂದು ಹೇಳಲಾಗುತ್ತದೆ. ಹಾಗೆ ಧನುರ್ಮಾಸ ದಕ್ಷಿಣಾಯಣ ಮುಗಿದು ದೇವತೆಗಳಿಗೆ ಬ್ರಹ್ಮ ಮುಹೂರ್ತ ಅಂದರೆ ಬ್ರಾಹ್ಮಿ ಮುಹೂರ್ತ ಇದ್ದಂತೆ ಅವರಿಗೆ ಈ ಸಮಯದಲ್ಲಿ ಒಂದು ತಿಂಗಳ ಪೂರ್ತಿ ಬ್ರಾಹ್ಮಿ ಮುಹೂರ್ತ ಪ್ರಾರಂಭವಾಗುತ್ತೆ. ದೇವತೆಗಳ ಈ ಸಮಯದಲ್ಲಿ ಭೂಮಿ ಮೇಲಿರುವ ನಾವು ಮನುಷ್ಯರು ಬೆಳಗ್ಗೆ ಬೇಗ ಎದ್ದು ಬ್ರಾಹ್ಮಿ ಮುಹೂರ್ತದಲ್ಲಿ ತಣ್ಣೀರು ಸ್ನಾನ ಮಾಡಿ, ತಣ್ಣೀರು ಸ್ನಾನ ಮಾಡಲು ಸಾಧ್ಯವಾಗದೇ ಇದ್ದರೆ ನೀವು ಬಿಸಿ ನೀರು ಕೂಡ ಸ್ನಾನ ಮಾಡಬಹುದು. ಸ್ನ ತಣ್ಣೀರು ಸ್ನಾನ ಮಾಡುವವರು ತಣ್ಣೀರು ಸ್ನಾನ ಮಾಡಬಹುದು. ಇದರಲ್ಲಿ ಯಾವುದೇ ನಿರ್ಬಂಧ ಇರುವುದಿಲ್ಲ.
ನಂತರ ಮನೆಯಲ್ಲಾಗಲಿ ಅಥವಾ ದೇವಾಲಯಕ್ಕೆ ತೆರಳಿ ಪೂಜೆ ಸಲ್ಲಿಸುವುದರಿಂದ ಹಾಗೂ ಅಶ್ವತ್ಥ ಕಟ್ಟೆ ಸುತ್ತುವುದರಿಂದ ನಿಮ್ಮ ಕೆಲಸ ಕಾರ್ಯಗಳು, ಮನಸ್ಸಿನ ಇಚ್ಛೆಗಳು ಬೇಗ ನೆರವೇರುತ್ತದೆ ಎನ್ನಲಾಗಿದೆ. ಹಾಗೂ ನಿಮಗೆ ಸದ್ಗತಿಗಳು ಕೂಡ ದೊರೆಯುತ್ತದೆ. ನಾವು ನಮ್ಮ ಕಾಲಮಾನದ ಪ್ರಕಾರ ಬೆಳಗ್ಗೆ ಸೂರ್ಯೋದಯಕ್ಕಿಂತ ಮೊದಲು ಬರುವ ಸಮಯವನ್ನು ಬ್ರಾಹ್ಮಿ ಮುಹೂರ್ತ ಎಂದು ಕರೆಯುತ್ತೇವೆ. ಹಾಗೆ ಧನುರ್ಮಾಸವನ್ನು ಪೂರ್ತಿ ಒಂದು ತಿಂಗಳ ಕಾಲ ದೇವತೆಗಳ ಬ್ರಾಹ್ಮಿ ಮುಹೂರ್ತ ಎಂದು ಹೇಳಲಾಗುತ್ತದೆ. ಇಂತಹ ಮಾಸದಲ್ಲಿ ನಾವು ದೇಹವನ್ನು ದಂಡಿಸಿ ಚಳಿಯಿದ್ದರೂ ತಣ್ಣೀರು ಸ್ನಾನ ಅಥವಾ ನದಿಯ ಸ್ನಾನ ಮಾಡಿ ಬರೀ ದೇವರ ಕಾರ್ಯಗಳನ್ನು ಮಾಡಿದರೆ ನಮ್ಮ ಇಷ್ಟಾರ್ಥಗಳು ಫಲಿಸುತ್ತವೆ. ಆದ್ದರಿಂದ ಬ್ರಾಹ್ಮಿ ಮುಹೂರ್ತದ ಪೂಜೆಗೆ ಹೆಚ್ಚಿನ ಆದ್ಯತೆ ನೀಡಲಾಗಿದೆ. ಇನ್ನು ಧನುರ್ಮಾಸವನ್ನು ಶುಭವೋ ಅಶುಭವೋ ಎಂದು ತಿಳಿಯೋಣ. ಧನುರ್ಮಾಸದಲ್ಲಿ ಮನೆಯಾಗಲಿ, ಸೈಟು, ಮದುವೆ, ನಾಮಕರಣ, ಮನೆಗಳನ್ನು ಖಾಲಿ ಮಾಡುವುದೇ ಇರಬಹುದು ಹಾಗೂ ಬ್ರಹ್ಮೋಪದೇಶವನ್ನು ಕೂಡ ಮಾಡುವುದಿಲ್ಲ. ಹಾಗಂತ ಮಾಡಬಾರದು ಎಂದು ಯಾರೂ ಹೇಳಿಲ್ಲ. ಶೂನ್ಯ ಮಾಸದಲ್ಲಿ ಅಂದರೆ ಪುಷ್ಯ ಮಾಸದಲ್ಲಿ ಯಾವ ಶುಭ ಕಾರ್ಯಗಳನ್ನು ಮಾಡುವುದಿಲ್ಲ. ಪುಷ್ಯ ನಕ್ಷತ್ರಕ್ಕೆ ಅಧಿಪತಿ ಶನಿ, ಆದ್ದರಿಂದ ಪುಷ್ಯ ಮಾಸದಲ್ಲಿ ಶುಭ ಕಾರ್ಯಗಳನ್ನು ಮಾಡುವುದಿಲ್ಲ. ಇದು ಜೂನ್ ಅಥವಾ ಜುಲೈ ತಿಂಗಳಲ್ಲಿ ಪ್ರಾರಂಭವಾಗುತ್ತದೆ. ಇದಕ್ಕೆ ಧನುರ್ಮಾಸಕ್ಕೂ ಯಾವುದೇ ರೀತಿಯ ಸಂಬಂಧ ಇರುವುದಿಲ್ಲ. ಇದನ್ನು ನಾವು ತಿಳಿದುಕೊಳ್ಳಬೇಕು ಅಷ್ಟೇ. ಹಾಗೆ ಧನುರ್ಮಾಸದಲ್ಲಿ ನವಗ್ರಹಗಳ ಪರಿಣಾಮವನ್ನು ಕಡಿಮೆ ಮಾಡಿಕೊಳ್ಳಲು ಇದು ಸೂಕ್ತ ಸಮಯ ಅಂತ ಹೇಳಲಾಗುತ್ತೆ. ಆದ್ದರಿಂದ ನಾವು ಮುಂಜಾನೆ ಧನುರ್ಮಾಸದಲ್ಲಿ ನವಗ್ರಹಗಳನ್ನು ಮತ್ತು ಭಗವಂತ ಮಹಾವಿಷ್ಣುವನ್ನು ಪೂಜಿಸುವುದರಿಂದ, ಆರಾಧನೆ ಮಾಡುವುದರಿಂದ ನವಗ್ರಹಗಳ ಪ್ರಭಾವದಿಂದ ನಾವು ನಮ್ಮನ್ನು ರಕ್ಷಿಸಿಕೊಳ್ಳಬಹುದು. ಭೂಮಿಯಲ್ಲಿ ಮನುಷ್ಯನ ಮೇಲೆ ಪ್ರತಿ ಒಂದು ಗ್ರಹವು ಅದರದ್ದೇ ಆದ ಪರಿಣಾಮವನ್ನು ಬೀರುತ್ತಿರುತ್ತದೆ. ಆದ್ದರಿಂದ ನಾವು ಧನುರ್ಮಾಸದಲ್ಲಿ ನವಗ್ರಹಗಳನ್ನು ಪೂಜಿಸಿ ಒಂಬತ್ತು ದಿನಗಳ ಕಾಲ ಆರಾಧನೆ ಮಾಡಿ ನವಗ್ರಹವನ್ನು ಒಂಬತ್ತು ದಿನಗಳ ಕಾಲ ಸುತ್ತಿ ಪೂಜೆ ಮಾಡುವುದರಿಂದ ನಮಗೆ ಗ್ರಹಗಳಿಂದ ಆಗುವಂಥ ಬಾಧೆಗಳಿಂದ ನಾವು ತಪ್ಪಿಸಿಕೊಳ್ಳಬಹುದು. ನಮ್ಮನ್ನು ಆ ಮಹಾವಿಷ್ಣುವೇ ಕಾಪಾಡುತ್ತಾನೆ ಎಂಬ ನಂಬಿಕೆ. ಆದ್ದರಿಂದಲೇ ನಾವು ಅಶ್ವತ್ಥ ಕಟ್ಟೆಯನ್ನು ಕೂಡ ಈ ಧನುರ್ಮಾಸದಲ್ಲಿ ಸುತ್ತುತ್ತೇವೆ. ಇದು ಒಂದು ವಾಡಿಕೆ ಕೂಡ ಹೌದು.
ನಂತರ ಧನುರ್ಮಾಸದ ಮಹತ್ವ ಮತ್ತು ಪ್ರಯೋಜನ ಹೀಗಿದೆ ನೋಡಿ. ಭಗವದ್ಗೀತೆಯಲ್ಲಿ ಭಗವಾನ್ ಶ್ರೀಕೃಷ್ಣನು ಹೀಗೆ ವಿವರಿಸಿದ್ದಾರೆ ನೋಡಿ. ನಾನು ವರ್ಷದ ತಿಂಗಳುಗಳಲ್ಲಿ ಮಾರ್ಗಶಿರ ಮಾಸದ ಅಂದರೆ ಧನುರ್ಮಾಸದಲ್ಲಿ ಹೆಚ್ಚು ಪ್ರಕಟಗೊಳ್ಳುತ್ತೇನೆ. ಈ ಕಾರಣಕ್ಕಾಗಿ ಇಂತಹ ಮಂಗಳಕರ ಅವಧಿಯಲ್ಲಿ ಶ್ರೀಮಾನ್ ಮಹಾವಿಷ್ಣುವಿಗೆ ವಿಶೇಷ ಪ್ರಾರ್ಥನೆಯನ್ನು ಸಲ್ಲಿಸುತ್ತಾರೆ. ಈ ಪುಣ್ಯಕಾಲದಲ್ಲಿ ಒಂದೇ ದಿನ ಭಗವಾನ್ ವಿಷ್ಣುವನ್ನು ಪೂಜಿಸಿದರೂ ಸಾವಿರ ವರ್ಷಗಳ ಕಾಲ ವಿಷ್ಣುವನ್ನು ಭಕ್ತಿಯಿಂದ ಪೂಜಿಸಿದಂತೆ ಎಂದು ಹೇಳಲಾಗಿದೆ. ಮುಂಜಾನೆ ಸೂರ್ಯೋದಯಕ್ಕಿಂತ ಮುಂಚೆ ದೇವರಿಗೆ ಸಲ್ಲಿಸುವ ಪೂಜೆ ಪ್ರಾರ್ಥನೆ ನಿಮಗೆ ಹೆಚ್ಚಿನ ಪುಣ್ಯ ದೊರೆಯುತ್ತದೆ ಹಾಗೂ ಭಕ್ತಿಯನ್ನು ದೇವರ ಕೇಂದ್ರೀಕರಿಸಲು ಮತ್ತು ಭಗವಂತನಿಗೆ ಹತ್ತಿರವಾಗಲು ಸಹಾಯ ಮಾಡುತ್ತದೆ. ಧನುರ್ಮಾಸದಲ್ಲಿ ದೇವರಿಗೆ ಹೆಚ್ಚಾಗಿ ಮುದುಗದನ್ನ ಹುಗ್ಗಿಯನ್ನು ನೈವೇದ್ಯವನ್ನಾಗಿ ಮಾಡುತ್ತಾರೆ. ಮುದುಗದನ್ನ ಅಂತ ಹೇಳಿದ್ರೆ ಅಕ್ಕಿ ಮತ್ತು ಹೆಸರುಬೇಳೆಯಿಂದ ಮಾಡಿದ ಸಿಹಿ ಅನ್ನ. ನೀವು ಗುಡನ್ನ ಮಾಡ್ತೀರಲ್ಲ, ಅದೇ ರೀತಿ ಇದು ಮುದುಗದನ್ನ. ಒಂದು ಇಡೀ ಅಕ್ಕಿಗೆ ಎರಡರಷ್ಟು ಹೆಸರುಬೇಳೆಯನ್ನು ಸೇರಿಸಿ ತುಪ್ಪ ಬೆಲ್ಲ ಹಾಕಿ ಮಾಡುವ ಅನ್ನವನ್ನು ನಾವು ಮುದುಗದನ್ನ ಅಂತ ಹೇಳ್ತೀವಿ. ಈ ಮುದುಗದನ್ನವು ಭಗವಾನ್ ಶ್ರೀ ವಿಷ್ಣುವಿಗೆ ಅತ್ಯಂತ ಶ್ರೇಷ್ಠ ಅಂತ ಹೇಳಲಾಗಿದೆ. ಇದನ್ನು ಎಲ್ಲ ದೇವಾಲಯಗಳಲ್ಲೂ ಮಾಡಲಾಗುತ್ತದೆ. ನೀವು ಮನೆಯಲ್ಲೇ ಮಾಡೋದಾದರೆ ಅಕ್ಕಿ ಒಂದು ಇಡೀ ಅಕ್ಕಿಗೆ ಎರಡರಷ್ಟು ಹೆಸರುಬೇಳೆ ಹಾಕಲೇಬೇಕಾಗುತ್ತೆ. ಅದಕ್ಕಿಂತ ಕಡಿಮೆ ಹಾಕಿದರೆ ಅದು ಶ್ರೇಷ್ಠ ಅಂತ ಅನ್ನಿಸ್ಕೊಳ್ಳಲ್ಲ. ಆದ್ದರಿಂದ ನೀವು ಒಂದು ಇಡೀ ಅಕ್ಕಿಗೆ ಎರಡು ಅದರ ಎರಡರಷ್ಟು ಹೆಸರುಬೇಳೆಯನ್ನು ಸೇರಿಸಿ ಮುದುಗದನ್ನ ಮಾಡಬೇಕಾಗುತ್ತೆ. ಇದು ನೀವು ನೆನಪಲ್ಲಿಟ್ಕೊಳ್ಳಿ. ಹಾಗೆ ಧನುರ್ಮಾಸದಲ್ಲಿ ವಿಷ್ಣು ಸಹಸ್ರನಾಮಕ್ಕೆ ಹೆಚ್ಚು ಪ್ರಾಮುಖ್ಯತೆ ನೀಡಲಾಗಿದೆ. ವಿಷ್ಣು ಅಷ್ಟೋತ್ತರ ಶತನಾಮಾವಳಿ, ವಿಷ್ಣು ಪಾರಾಯಣ ಮಾಡುವುದು ಒಳ್ಳೆಯದು. ದೇವಸ್ಥಾನಗಳಲ್ಲಿ ವಿಷ್ಣು ಆರತಿ ಅಂತಲೇ ಸೇವೆ ಮಾಡಲಾಗುತ್ತದೆ. ನೋಡಿ ಸ್ನೇಹಿತರೆ, ಧನುರ್ಮಾಸ ಅತ್ಯಂತ ಪುಣ್ಯಮಾಸ, ಬ್ರಾಹ್ಮಿ ಮಾಸ ಆಗಿದೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ಧನುರ್ಮಾಸವನ್ನು ಪುಣ್ಯಮಾಸ ಎಂದು ಹೇಳುತ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸುತ್ತಿದ್ದೇನೆ. ಇಂತಹ ಉಪಯುಕ್ತ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಧನ್ಯವಾದಗಳು.